ಹಿಂದಿನಿಂದ ಯಾರೋ ಧನು ಅಂದಂಗಾಗಿ ತಿರುಗಿ ನೋಡಿದ. ಅವನಷ್ಟೇ ಉದ್ದವಿರುವ ವ್ಯಕ್ತಿ ಅವನೆಡೆಗೆ ಬರುವುದು ನೋಡಿ ಇಬ್ಬರು ಮುಖ ಮುಖ ನೋಡಿಕೊಂಡರು. ಆ ಕತ್ತಲಲ್ಲಿ ಗುರುತು ಸಿಕ್ಕಿರಲಿಲ್ಲ. ಹತ್ತಿರ ಬರುತ್ತಲಿದ್ದನು. ಮುಖ ಅರಳಿಸಿದ. ನೀನಾ? ನೀನೇನು ಇಲ್ಲಿ? ಸಹಜವಾಗಿಯೇ ಕೇಳಿದ. ಇಲ್ಲೇ ಸ್ವಲ್ಪ ಕೆಲಸ ಇತ್ತು. ಹೊರಗಡೆ ನಿನ್ನ ಗಾಡಿ ನೋಡಿದೆ. ನಿನ್ನ ನೋಡಿ ತುಂಬ ದಿನ ಆಗಿತ್ತು ಅಲ್ವಾ, ಅದಕ್ಕೆ ಬಂದೆ ಎನ್ನುತ್ತಾ ಧಾತ್ರಿ ಕಡೆ ನೋಡಿ ಕಿರುನಗೆ ನಗುತ್ತಾ, ನಮಸ್ತೆ ಅತ್ತಿಗೆ, ನಾನು ಇವನು ಹಳೆ ಫ್ರೆಂಡ್ ವರುಣ್ ಅಂತ. ಒಮ್ಮೆ ನಮ್ಮನೆ ಕಡೆ ಬನ್ನಿ, ಕರ್ಕೊಂಡು ಬಾರೋ. ಮದುವೆ ಆದಮೇಲೆ ನಮ್ಮನ್ನೆಲ್ಲ ಮರ್ತೇ ಬಿಟ್ಯಾ? ಹರಿಣಿ ಹೇಗಿದ್ದಾಳೆ ಈಗ? ಇನ್ನು ಏನೋ ಹೇಳಲಿದ್ದವನನ್ನು ತಡೆದ ಧನುಷ್ ಧಾತ್ರಿ ಹೆಡೆ ನೋಡಿ, ಎರಡು ನಿಮಿಷ ಇಲ್ಲೇ ಇರು ಎಂದು ವರುಣ್ಗೆ ಕಣ್ಣಲ್ಲೇ ಆಚೆ ಬರುವಂತೆ ಹೇಳಿ ಅವನ ಕೈ ಹಿಡಿದು ಮುನ್ನಡೆದ. ಅವನೋದ ದಿಕ್ಕನ್ನೇ ನೋಡುತ್ತಾ ನಿಂತಳು. ಅವಳಿಂದ ಸ್ವಲ್ಪ ದೂರ ಬಂದು ಹಣೆ ಉಜ್ಜುತ್ತಾ, ಅವಳಿಗೇನು ಗೊತ್ತಿಲ್ಲ ಕಣೋ, ಅದಕ್ಕೆ ಸುಮ್ಮನೆ ಅವಳ ಎದುರಿಗೆ ಬೇಡ ಅಂತ ರಾಗ ಹೇಳಿದ. ಓ ಹೌದಾ, ನನಗೆ ಗೊತ್ತಿರಲಿಲ್ಲ, ಸಾರಿ ಕಣೋ. ಹೌದು, ಹರಿಣಿ ವಿಷಯ ಏನಾದರೂ ಗೊತ್ತಾಯ್ತಾ ಪ್ರಶ್ನಿಸಿದ. ನಿಟ್ಟುಸಿರೊಂದನ್ನು ಹೊರಚೆಲ್ಲಿ ಇಲ್ಲ ಎನ್ನುವಂತೆ ತಲೆ ಆಡಿಸಿದ. ಪಾಪ ಕಣೋ, ಒಳ್ಳೆ ಹುಡುಗಿ ಎಂದ ಅವನ ಮುಖ ನೋಡಿ, ಮೊದಲು ಅವಳಿಗೆ ಹಳೆಯದೆಲ್ಲ ನೆನಪಾಗಬೇಕು, ಆಮೇಲೆ ಮುಂದಿನ ವಿಷಯ ಎಂದ. ಅದು ಸರಿ ಅನ್ನು, ಹೋಗ್ಲಿ ಬಿಡು, ದೇವರಿದ್ದಾನೆ. ಧನುಷ್ಗೆ ಸಮಾಧಾನ ಮಾಡಿ ಇಬ್ಬರು ಧಾತ್ರಿ ಇರುವ ಕಡೆ ತಿರುಗುತ್ತಲೇ ಧನು ಎಂದು ಚೀರುತ್ತಾ ಅವನಿದ್ದಲ್ಲಿಗೆ ಭಯದಿಂದ ಓಡಿ ಬರುವ ಅವಳ ನೋಡಿ ಇಬ್ಬರು ದೊಡ್ಡ ದೊಡ್ಡ ಹೆಜ್ಜೆ ಹಾಕುತ್ತಾ ಅವಳ ಬಳಿ ಓಡಿದರು. ಏನಾಯ್ತು ಪುಟ್ಟ? ತನ್ನೆದೆಗೆ ಹೊರಗಿದ್ದವಳ ತಲೆ ನೆವರಿಸುತ್ತಾ ಕಾಳಜಿಯಿಂದ ಕೇಳಿದ. ಅಲ್ಲಿ ಹುಚ್ಚ ಎಂದಳು ಹೆದರುತ್ತಾ. ಕೈಯಲ್ಲಿ ಕಲ್ಲೊಂದು ಹಿಡಿದು ಅರಕಲು ಬಟ್ಟೆ ಕೆದರಿದ ಕೂದಲಿನ ವ್ಯಕ್ತಿಯೊಬ್ಬ ಅವಳ ಕಡೆ ಬರುತ್ತಿದ್ದ. ವರುಣ್ ಅಲ್ಲೇ ಪಕ್ಕದಲ್ಲಿ ಕೋಲನ್ನು ಹಿಡಿದು ಹೇಗೋ ಅವನನ್ನು ಅತ್ತ ಓಡಿಸಿ ಸರಿಸಿದನು. ನಾನು ಹೊರಡ್ತೀನಿ, ನೀವು ಹೊರಡಿ, ಕತ್ತಲಾಯ್ತಲ್ಲ, ಮನೆಗೊಮ್ಮೆ ಬನ್ನಿ, ಬರ್ತೀನಿ ಅತ್ತಿಗೆ ಎನ್ನುತ್ತಾ ಹೊರಟ. ಅವಳಿನ್ನು ಅವನೆದೆ ಮೇಲೆ ಇದ್ದಳು. ಏ ಬೇತಾಳ, ಅದೆಷ್ಟು ಹೆದರುತ್ತೀಯೇ? ನಾನು ಅನ್ಕೊಂಡಿದ್ದೆ ನೀನು ತುಂಬ ಧೈರ್ಯವಂತಳು ಅಂತ, ನೀನು ಹೆದರುಪುಕ್ಲಿ ಎಂದು ಕಾಲೆಳೆದ. ಮುಖ ಉಬ್ಬಿಸು ಮನೆಗೆ ಹೋಗುವ ಎಂದು ಅವನ ಉತ್ತರಕ್ಕೂ ಕಾಯದೆ ಪಾರ್ಕ್ ಹೊರಗೆ ನಡೆದಳು. ಇನ್ನು ಅವಳ ಅಪ್ಪುಗೆಯ ಗುಂಗಲೆ ಇದ್ದವ ನಗುತ್ತಾ ಅವಳಿಂದೆ ನಡೆದ. ಇಬ್ಬರು ಮನೆಗೆ ಬರುವಾಗ ಗಂಟೆ ಎಂಟಾಗಿತ್ತು. ಹೊರ ಹೋಗಿ ಬಂದ ಸುಸ್ತು ಇಬ್ಬರನ್ನು ಆವರಿಸಿ ಬೇಗನೆ ಮಲಗುವಂತೆ ಪ್ರೇರೇಪಿಸಿತು. ಮಧ್ಯರಾತ್ರಿ ಹರಿಣಿ ಎಂದು ಚೀರಿದಳು. ಮಡದಿಯ ಕೂಗು ಕೇಳಿ ಪಕ್ಕದಲ್ಲಿದ್ದವ ದಡಕ್ಕನೆ ಎದ್ದು ಕುಳಿತ. ಹರಿಣಿ ಎನ್ನುತ್ತಾ ಬೆಚ್ಚಿ ಬಿದ್ದವಳ ತೋಳನ್ನು ಅಲುಗಾಡಿಸುತ್ತಾ, ಧಾತ್ರಿ ಧಾತ್ರಿ, ಏನಾಯಿತು ಧಾತ್ರಿ? ಧನುಷ್ ಗಾಬರಿಯಲ್ಲಿ ಎದ್ದು ಕುಳಿತು ಕೇಳಿದ. ಅವಳಿನ್ನು ಭಯದಲ್ಲೇ ಕನವರಿಸುತ್ತಾ ಕುಳಿತಿದ್ದಳು. ಪುಟ್ಟ, ಇಲ್ನೋಡು, ಎಚ್ಚರ ಮಾಡ್ಕೋ ಧಾತ್ರಿ. ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅಲುಗಿಸುತ್ತಾ ಹೇಳಿದ. ಅವನ ಅಲುಗಾಟಕ್ಕೆ ಕಣ್ತೆರೆದಳು. ಧನುಷ್ನ ತಬ್ಬಿ ಅತ್ತಳು. ಅವಳ ತಲೆ ನೆವರಿಸುತ್ತಾ, ಎದುರು ಬೇಡ ಪುಟ್ಟ, ಇಲ್ನೋಡು, ಎಚ್ಚರ ಮಾಡ್ಕೊ, ಕೆಟ್ಟ ಕನಸೇನಾದರೂ ಬಿತ್ತ? ಅವನ ಮುಖ ನೋಡುತ್ತಾ ಅದು ಕನಸ ತೊದಲಿಸಿದಳು. ಅವಳ ಆತಂಕವೇ ಹೇಳುತ್ತಿತ್ತು ಅವಳು ಕೆಟ್ಟ ಕನಸು ಕಂಡಿರುವಳೆಂದು. ಹಣೆ ಮೇಲೆ ಸಾಲುಗಟ್ಟಿರುವ ಬೆವರ ಹನಿಗಳನ್ನು ಕೈಯಿಂದ ಒರೆಸುತ್ತಾ ಟೇಬಲ್ ಮೇಲಿರುವ ನೀರನ್ನು ಬಾಟಲ್ನಲ್ಲಿ ಅವಳೆಡೆಗೆ ಹಿಡಿದು, ಕುಡಿ, ಏನಾಗಲ್ಲ, ಕನಸಿಗೆಲ್ಲ ಇಷ್ಟೊಂದು ಹೆದರ್ತಾರಾ, ಹೆದರುಪುಕ್ಲಿ ಎಂದು ಮೆಲುವಾಗಿ ನಕ್ಕ. ಸ್ವಲ್ಪ ಚೇತರಿಸಿಕೊಂಡವಳಂತೆ ಅವನತ್ತ ನೋಡಿ ನೀರು ಕುಡಿದಳು. ಅವಳಿನ್ನು ಭಯದಿಂದ ಹೊರಬಂದಿಲ್ಲ ಎಂದರಿತವ ಅವಳನ್ನು ತನ್ನ ಮಡಿಲಲ್ಲಿ ಮಲಗುವಂತೆ ಸನ್ನೆ ಮಾಡಿದ. ಪುಟ್ಟ ಮಗುವಂತೆ ಮಲಗಿದವಳ ಕೂದಲನ್ನು ಸರಿಪಡಿಸಿ ತಲೆ ತಟ್ಟುತ್ತಾ, ಮಲ್ಕೋ ಪುಟ್ಟ, ನಾನಿಲ್ಲೇ ಇದ್ದೀನಿ, ಏನೂ ಆಗಲ್ಲ ಎಂದವನ ಮಡಿಲಲ್ಲಿ ನೆಮ್ಮದಿಯಾಗಿ ಕಣ್ಮುಚ್ಚಿದಳು. ಬೆಳಿಗ್ಗೆ ಎಂದಿಗಿಂತ ಲೇಟಾಗಿ ಎದ್ದವಳು ಬೇಗ ಸ್ನಾನ ಮುಗಿಸಿದಳಾದರೂ ಮನವಿನ್ನೂ ನಿನ್ನೆಯ ಕನಸ ಹಿಂದೆಯೇ ಕಿರಗಿ ಒಡೆಯುತ್ತಿತ್ತು. ಮೌನವಾಗಿ ತಿಂಡಿ ಬಡಿಸುತ್ತಿದ್ದವಳ ನೋಡಿದ ಧನುಷ್ಗೆ ಯಾಕೋ ಮನ ಹಿಂಡಿದಂತಾಯಿತು. ಅವಳ ಸಪ್ಪೆ ಮೊಗ ನೋಡುತ್ತಾ, ಲೇ ಬೇತಾಳ, ಏನಾಯ್ತು, ಯಾಕೆ ಹೀಗಿದ್ಯಾ? ಅವಳ ಕೈ ಹಿಡಿದು ಕೇಳಿದ. ಏನಿಲ್ಲ, ಉತ್ತರ ಉದಾಸೀನವಾಗಿತ್ತು. ಹೀಗೆ ಬಿಟ್ಟರೆ ದಿನವಿಡೀ ಹೀಗೆ ಇರ್ತಾಳೆ ಅವಳು ಇವಳು ಎಂದುಕೊಂಡವನೇ ಅವಳೆದುರು ನಿಂತು ನೆಲ ನೋಡುತ್ತಿದ್ದ. ಅವಳ ಗಲ್ಲ ಹಿಡಿದೆತ್ತಿ, ಇನ್ನೂ ಕನಸಲ್ಲೇ ಇದೆಯಾ ಎಂದ. ಅದು ರಾಗ ಹೇಳಿದಳು. ಕನಸಿಗೆಲ್ಲ ಅಷ್ಟೊಂದು ಹೆದರುತ್ತಾರಾ? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ. ಅದು ಹಾಗಲ್ಲ, ಬೆಳಗಿನ ಕನಸು ನನಸಾಗುತ್ತೆ ತಡವರಿಸಿದಳು. ಅವಳ ಮುಗ್ಧ ಮಾತಿಗೆ ಹಣೆ ಉಜ್ಜಿದವ ಏನು ಮಾಡಲು ತೋಚದೆ ಅವಳ ಭುಜವಿಡಿದು ಎದೆಗೊರಗಿಸಿದ. ಅಲ್ವೇ, ಈ ಹುಡುಗಿರೇ ಹೀಗೆ, ಎಷ್ಟೇ ಓದಿದ್ರೂ ಕೆಲವು ನಂಬಿಕೆಗಳನ್ನು ಬಿಡಲ್ಲ ಅಲ್ವಾ? ಇಷ್ಟಕ್ಕೂ ನೀ ಕನಸು ಕಂಡಿದ್ದು ರಾತ್ರಿ ಎರಡಾಗಿತ್ತು, ಅದೇಗೆ ಬೆಳಗಾಗುತ್ತೆ ಎಂದ. ಅವನ ತೋಳಿಂದ ಹೊರಬಂದು ಕಣ್ಣು ಕಿರಿದು ಮಾಡಿ ಅವನನ್ನೇ ದಿಟ್ಟಿಸುತ್ತಾ, ಹೆಂಗೆ ಅಂದರೆ ರಾತ್ರಿ ಹನ್ನೆರಡಾದ ಮೇಲೆ ಮರುದಿನದ ಆಗಲೇ ಸ್ಟಾರ್ಟ್ ಅಲ್ವಾ? ಅವಳ ಪ್ರಶ್ನೆಗೆ ಅವನ ಬಳಿ ಉತ್ತರವಿರಲಿಲ್ಲ. ಏನಪ್ಪ ಇಷ್ಟೆಲ್ಲ ನಿನ್ನ ಕನಸಾದ್ರೂ ಏನು ಕೇಳಿದ. ಅದು ತುಂಬ ಕೆಟ್ಟದು. ಹರಿಣಿ ಮತ್ತೆ ನಾನು ಯಾವುದೋ ಕಾಡಲ್ಲಿ ಇದ್ವಿ. ಆಗ ಯಾರೋ ನಮ್ಮನ್ನು ಅಟ್ಟಿಸ್ಕೊಂಡು ಬಂದರು. ನಾವು ಓಡಿ ಓಡಿ ಇಬ್ಬರು ಬೇರೆ ಬೇರೆ ಆದ್ವಿ. ಅವನು ಹರಿಣಿನ ಅಟ್ಟಿಸ್ಕೊಂಡೋದ. ಅವಳು ಓಡ್ತಾನೆ ನನ್ನ ಕರಿತಾ ಇದ್ಲು, ಹೆಲ್ಪ್ ಹೆಲ್ಪ್ ಅಂತಿದ್ಲು. ಆದರೆ ನಂಗೇನು ಮಾಡೋಕ್ಕಾಗಲಿಲ್ಲ. ಅವಳು ಅವಳನ್ನ ಸಾಯಿಸೇ ಬಿಟ್ಟ ಧನು ಎನ್ನುತ್ತಾ ಅವನಿಗೆದೆಗೊರಗಿದಳು. ಸೋತಂತೆ, ಹೇ ಧಾತ್ರಿ, ಸಮಾಧಾನ, ಹರಿಣಿಗೇನು ಆಗಿಲ್ಲ, ಅವಳು ಚೆನ್ನಾಗೇ ಇದ್ದಾಳೆ ಎಂದ. ಏನು ಚೆನ್ನಾಗಿದ್ದಾಳ ಅಂದರೆ ಅವಳೆಲ್ಲಿದ್ದಾಳೆ ಅಂತ ನಿಮ್ಗೊತ್ತಾ? ಕಣ್ಣರಳಿಸುತ್ತಾ ಕೇಳಿದಳು. ಛೇ ಎನ್ನುತ್ತಾ ತಾನಾಡಿದ ಮಾತಿಗೆ ನಾಲಿಗೆ ಕಚ್ಚಿದ. ಇನ್ನಿವಳನ್ನು ಸುಮ್ಮನಿರಿಸೋದು ಕಷ್ಟ ಎಂದುಕೊಂಡು ಮುಖ ತಿರುವಿದ. ಹೇಳಿ ಪ್ಲೀಸ್, ನಿಮಗೆ ಹರಿಣಿ ಎಲ್ಲಿದ್ದಾಳೆ ಗೊತ್ತಾ? ಪ್ಲೀಸ್ ಹೇಳಿ. ಅವನ ಕಾಲರ್ ಎಳೆದಳು. ಮತ್ತೆ ಮತ್ತೆ ಒತ್ತಾಯಿಸಿದವಳ ಬಳಿ ಸುಳ್ಳಾಡಿದರೆ ಉಳಿಗಾಲವಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಹಾಗಂತ ಸತ್ಯ ಹೇಳಿದರೆ ಅವಳೆಲ್ಲಿ ತನ್ನಿಂದ ದೂರಾಗೋಳು ಎಂಬ ಭಯ. ಪೇಚಿಗೆ ಸಿಲುಕಿದ ಧನುಷ್ ಅವಳಿಂದ ಬಿಡಿಸಿಕೊಂಡು ಹೊರ ನಡೆದವ ಹಿಂದೆ ಹೋಗಿ, ಪ್ಲೀಸ್ ಧನು, ಹರಿಣಿ ಬಗ್ಗೆ ಏನೇ ಗೊತ್ತಿದ್ರು ಹೇಳಿ ಪ್ಲೀಸ್, ನಿಮಗೆ ಕೈ ಮುಗಿತೀನಿ, ಕಾಲಿಗೆ ಬೇಕಾದರೂ ಬೀಳ್ತೀನಿ ಎಂದವಳೆ ಅವನ ಕಾಲು ಬುಡಕ್ಕೆ ಕುಸಿದಳು. ಅಚಾನಕ್ಕಾದ ಅವಳ ವರ್ತನೆಗೆ ಕಕ್ಕಾಬಿಕ್ಕಿಯಾದ ಧನುಷ್ ಅವಳ ಭುಜವಿಡಿದು ಮೇಲೆತ್ತಿ, ಧಾತ್ರಿ ಏ ಸರಿ ಹೇಳ್ತೀನಿ, ಆದರೆ ನೀನು ಸಮಾಧಾನ ಮಾಡ್ಕೊ, ನಾನು ಸಮಾಧಾನವಾಗೇ ಇದ್ದೀನಿ ರೀ ಚುರುಕಾದಳು ಧಾತ್ರಿ. ಸರಿ ಬಾ ಕೂತ್ಕೋ ಎನ್ನುತ್ತಾ ಸೋಫಾ ಮೇಲೆ ಕೂರಿಸಿ ಅವಳ ಕೈಯನ್ನು ತನ್ನ ಕೈಯಲ್ಲಿ ಹಿಡಿಯುತ್ತಾ, ನೋಡು ಧಾತ್ರಿ, ಹರಿಣಿಗೇನು ಆಗಿಲ್ಲ, ಅವಳಿಗಾದ ಶಾಕ್ಗೆ ಹಳೇದೆಲ್ಲ ಮರ್ತೋಗಿದೆ ಅಷ್ಟೇ, ಬೇಗ ಸರಿಯಾಗ್ತಾಳೆ ಅಂತ ಡಾಕ್ಟರ್ ಹೇಳಿದ್ದಾರೆ ಎಂದ. ನಾನು ನೋಡಬೇಕು ಅವಳನ್ನ, ಪ್ಲೀಸ್ ತೋರಿಸಿ ಬೇಡಿದಳು. ಈಗ ಬೇಡ ಧಾತ್ರಿ, ಇನ್ನೊಂದಿನ ತೋರಿಸ್ತೀನಿ, ಈಗ ಅವಳ ಪರಿಸ್ಥಿತಿ ಸರಿಯಿಲ್ಲ ಗಂಭೀರವಾಗಿ ಹೇಳಿದ. ಪ್ಲೀಸ್ ರೀ, ಒಂದೇ ಒಂದ್ಸಲ ಗೋಗೆರೆದಳು. ಬೇಡ ಪುಟ್ಟ, ಅವಳಿಗೆ ಯಾರ ನೆನಪು ಇಲ್ಲ, ಯಾರ ಜೊತೆನೂ ಮಾತಾಡಲ್ಲ ಎಂದ. ಪರವಾಗಿಲ್ಲ.
ದೂರದಿಂದನಾದರೂ ನೋಡ್ತೀನಿ ಎಂದಳು. ಸರಿ, ಆದರೆ ಇವತ್ತು ಚೇತು ಮತ್ತೆ ಅಮ್ಮ ಬರ್ತಾರೆ, ನಾಳೆ ಬೆಳಿಗ್ಗೆ ಹೋಗೋಣ ಆಯ್ತಾ ಎಂದ. ಒಲ್ಲದ ಮನಸ್ಸಿನಿಂದ ಒಪ್ಪಿದಳು. ಮಧ್ಯಾಹ್ನದ ಹೊತ್ತಿಗೆ ಜಾನಕಮ್ಮ ಚೇತನ ಬಂದರು. ಇಬ್ಬರು ಸುಸ್ತಾದ ಕಾರಣ ಊಟ ಮಾಡಿ ಮಲಗಿದರೆ ಧಾತ್ರಿ ರೂಮೊಳಗಿದ್ದ ಧನುಷ್ ಬಳಿ ಹೋದ್ ಬಂದಳು. ಮಂಚದ ಮೇಲೆ ಏನೋ ಯೋಚಿಸುತ್ತಾ ಕುಳಿತವನ ಮುಂದೆ ಹೋಗಿ ನಿಂತಳು. ತಲೆ ಎತ್ತಿ ನೋಡಿದವ ಏನು ಎಂಬಂತೆ ಕಣ್ಣಲ್ಲೇ ಕೇಳಿದ. ಅದು ಹರಿಣಿ ಕಣ್ಣರಳಿಸುತ್ತಾ ಹೇಳುವಾಗ ಮಂಚದಿಂದ ಎದ್ದು ಶ್ ಎನ್ನುತ್ತಾ ರೂಮಿನ ಬಾಗಿಲು ಹಾಕಿ ಅವಳತ್ತ ತಿರುಗಿ, ಏನೇ ಬೇತಾಳ ನಿಂದು, ಹೇಳ್ದೆ ತಾನೆ ಕರ್ಕೊಂಡು ಹೋಗ್ತೀನಿ ಅಂತ, ಮತ್ತೇನು ಹುಬ್ಬೇರಿಸಿದ. ಏನಿಲ್ಲ, ನಿಮಗೂ ಹರಿಣಿಗೂ ಸಂಬಂಧ ಎನ್ನುತ್ತಲೇ ಧಾತ್ರಿ ಅರಚಿದ. ಕೈ ಮೇಲೆತ್ತಿ ಅವಳ ಕೆನ್ನೆಯವರೆಗೂ ತಂದವ ಛೇ ಎನ್ನುತ್ತಾ ಪಕ್ಕದಲ್ಲಿದ್ದ ಟೇಬಲ್ಗೆ ಬೀಸಿದ. ರಕ್ತ ಜಿನುಗಿತು. ಧಾತ್ರಿ ಕ್ಷಣ ಬೆಚ್ಚಿದಳು. ನಾಲಿಗೆ ಬಿಗಿ ಹಿಡಿದು ಮಾತಾಡು, ಅವತ್ತಿಂದಾನು ಹೇಳಿದೆ ಹೇಳ್ತೀಯಲ್ಲ, ನನ್ನ ಅವಳ ಸಂಬಂಧ ಪವಿತ್ರವಾದದ್ದು, ನಿನ್ನಂಥವಳಿಗೆಲ್ಲಿ ತಿಳಿಬೇಕು ಅದೆಲ್ಲ? ದುಡ್ಡಿದ್ರೆ ದುನಿಯಾನೇ ಪಡಿಬಹುದು ಅನ್ನೋ ಮಂದಿ ನೀವು. ನಿಮಗೆಲ್ಲ ಬಡವರ ಸಂಬಂಧ ಪ್ರೀತಿ ಭಾವನೆ ಎಲ್ಲ ಹೇಗೆ ತಿಳಿಬೇಕು? ಏನು ಮಾಡಲು ತಿಳಿಯದೆ ಪಿಳಿಪಿಳಿ ಕಣ್ಣು ಬಿಡುತ್ತಿದ್ದವಳತ್ತ ರೋಷದಿಂದ ನೋಡಿ ಅವಳ ತಳ್ಳಿಕೊಂಡೇ ಹೊರನಡೆದ. ಹರಿಣಿ ಎಂದರೆ ಬಾಲ್ಯದಿಂದಲೂ ಜೊತೆಗಿದ್ದ ಗೆಳತಿ ಅವನಿಗೆ ಎಂದು ಅವಳನ್ನು ಸಂಗಾತಿಯಾಗಿ ಕಲ್ಪನೆ ಕೂಡ ಮಾಡಲಿಲ್ಲ. ಇಂದು ಧಾತ್ರಿ ಹಾಡಿದ ಮಾತು ಅವನನ್ನು ಕೆರಳಿಸಿತು. ಬೈಕ್ ಸ್ಟಾರ್ಟ್ ಮಾಡಿ ನೇರವಾಗಿ ಹರಿಣಿ ಮನೆ ಕಡೆ ಸಾಗಿದ. ಬಾಗಿಲು ಅರ್ಧ ತೆರೆದಿತ್ತು. ನೇರವಾಗಿ ರೂಮ್ ಒಳಗೆ ನಡೆದ. ಕಣ್ಮುಚ್ಚಿ ಮಲಗಿದ್ದವಳು ಯಾವ ಯೋಚನೆ ಇಲ್ಲದೆ ಹಾಗೆ ನೋಡುತ್ತಾ ನಿಂತವನು ಹಾಸಿಗೆಯ ಮೊಗಲಲ್ಲಿ ಕುಳಿತು ಅವಳ ಕೈ ಹಿಡಿದು ಚಿನ್ನು ಮೆಲ್ಲನೆ ಕರೆದ. ಅವಳು ಗಾಢ ನಿದ್ರೆಯಲ್ಲಿ ಇದ್ದಳು. ಅವನ ಕಣ್ಣು ತುಂಬಿ ಬಂದಿತು. ಪಟಪಟನೆ ಎರಡನಿ ಕಂಬನಿ ಉದುರಿತು. ಚಿನ್ನು ಏಳೆ, ನಾನು ನಿನ್ನ ಧನು ಬಂದಿದ್ದೀನಿ, ಹೇಳಮ್ಮ, ಒಂದ್ಸಲ ನನ್ನ ಗುರುತಿಡಿಯಮ್ಮ, ಏನಾಯ್ತು ನಿಂಗೆ, ಯಾಕಿಂಗ್ ಮಾಡ್ಕೊಂಡೆ, ಅವತ್ತು ನಂಗೆ ಹೇಳ್ದೆ ಯಾಕೆ ಹೋದೆ, ಈಗ ನೋಡು ನಿಂಗೆ ಏನಾಗಿದೆ ಅಂತ ಗೊತ್ತಾಗದೆ ಛೇ ನಾನು ಏನು ಮಾಡಲಿ ಚಿನ್ನು ಎನ್ನುತ್ತಾ ಅಳಲು ಪ್ರಾರಂಭಿಸಿದ. ಸಮಯದ ಅರಿವಿಲ್ಲದೆ ಅತ್ತವನನ್ನು ಲಲಿತಮ್ಮನ ದನಿ ಎಚ್ಚರಿಸಿತು. ಧನು ಯಾಕಳ್ತೀಯ? ಅವನ ಮುಖವೆತ್ತಿ ಕಣ್ಣೊರೆಸುತ್ತಾ ಕೇಳಿದರು. ಅಮ್ಮ ಚಿನ್ನು ಎಂದು ಮತ್ತೆ ಅಳಲು ಶುರುವಿಟ್ಟವನನ್ನು ತಡೆದರು. ನೋಡಪ್ಪ, ಯಾರ್ಯಾರ ಹಣೆಯಲ್ಲಿ ಏನೇನು ಬರೆದಿದೆಯೋ ಯಾರಿಗೊತ್ತು, ಅನುಭವಿಸಲೇಬೇಕು. ಹಣೆ ಬರಹಕ್ಕೆ ಹೊಣೆಯಾರು? ಏಳು, ಕಾಫಿ ಕೊಡ್ತೀನಿ ನಡಿ ಎನ್ನುತ್ತಾ ಬಲವಂತವಾಗಿ ಅವನನ್ನು ಹೊರಡಿಸಿದರು. ಸೋಫಾ ಮೇಲೆ ಕುಳಿತವನ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು. ತಟ್ಟನೆ ನೆನಪಾದವನಂತೆ ಅಮ್ಮ ಚಿನ್ನು ರೂಮ್ ಅದಲ್ವಾ ಎನ್ನುತ್ತಾ ಪಕ್ಕದ ರೂಮಿನೆಡೆಗೆ ಕೈ ತೋರಿಸಿದ. ಹೌದಪ್ಪ, ಆದರೆ ಅದು ತುಂಬ ಚಿಕ್ಕದು, ಅದು ಅಲ್ಲದೆ ಅಲ್ಲಿ ಮಂಚಾನೂ ಇಲ್ಲ, ಅದಕ್ಕೆ ಈ ರೂಮಲ್ಲಿ ಮಲಗಿಸಿದ್ದು ಎಂದರು. ಸರಿ ಅಮ್ಮ, ನಾ ಒಂದ್ಸಲ ಅಲ್ಲಿ ನೋಡ್ತೀನಿ, ಏನಾದರೂ ಸಿಗಬಹುದು ಎಂದವನೇ ಅವರ ಉತ್ತರಕ್ಕೂ ಕಾಯದೆ ರೂಮೊಳಕ್ಕೆ ಹೋದ. ಚಿಕ್ಕದಾದರೂ ಚೊಕ್ಕವಾಗಿ ಇದ್ದ ರೂಮಿಗೆ ಸಣ್ಣದಾದ ಕಿಟಕಿ ಇತ್ತು. ಸಣ್ಣದಾದ ಒಂದು ಟೀಪಾಯಿ, ಅದರ ಮೇಲೆ ಒಂದೆರಡು ಪುಸ್ತಕಗಳು, ಒಂದು ಮೂಲೆಯಲ್ಲಿ ಒಂದು ಪುಟ್ಟ ಹ್ಯಾಂಡ್ ಬ್ಯಾಗ್, ಜೊತೆಗೊಂದು ವ್ಯಾನಿಟಿ. ಇಷ್ಟೇ. ಪುಸ್ತಕಗಳನ್ನು ತಿರುವಿದ. ಯಾವುದೋ ಕಾದಂಬರಿ.
ಹ್ಯಾಂಡ್ ಬ್ಯಾಗ್ ತೆರೆದ. ಹರಿಣಿಯ ಕೆಲವೊಂದು ಬಟ್ಟೆಗಳಿದ್ದವು. ವ್ಯಾನಿಟಿ ಚೆಕ್ ಮಾಡಿದ. ಎಲ್ಲೂ ಅವನಿಗೆ ಉಪಯೋಗಕ್ಕೆ ಬರುವ ವಸ್ತು ಸಿಗಲಿಲ್ಲ. ಇನ್ನೇನು ಹೊರ ಹೋಗಬೇಕೆಂದು ಹೇಳುವಾಗ ಒಂದು ಪುಸ್ತಕಕ್ಕೆ ಕಾಗದದ ಬೈಂಡ್ ಹಾಕಿತ್ತು. ತೆಗೆದು ನೋಡಿದ. ಅದು ಕಾದಂಬರಿನೇ. ಆದರೆ ಬೈಂಡ್ ಯಾಕೆ ಪ್ರಶ್ನಿಸಿಕೊಂಡ. ನಿಧಾನಕ್ಕೆ ಬೈಂಡ್ ಬಿಚ್ಚಿದ. ಯಾವುದೋ ಕಾಗದದ ಕವರ್ ಟಪ್ಪೆಂದು ಕೆಳಬಿತ್ತು. ಎತ್ತಿಕೊಂಡು ಹಾಗೆ ಪ್ಯಾಂಟ್ ಜೇಬ್ ಸೇರಿಸಿದ. ಮತ್ತೆ ಎಲ್ಲವನ್ನೂ ಅಲ್ಲೇ ಬಿಟ್ಟು ಹೊರಬಂದ. ಏನಾದರೂ ಸಿಕ್ತಾ ಧನು? ಲಲಿತಮ್ಮನ ಮಾತಿಗೆ ಅಂಥದ್ದೇನೂ ಇಲ್ಲಮ್ಮ ಅಲ್ಲಿ. ಸರಿ, ನಾನು ಹೊರಡ್ತೀನಿ, ಹುಷಾರು ಎನ್ನುತ್ತಾ ಹೊರನಡೆದ. ನೇರವಾಗಿ ತೋಟದೊಳಗೋಗಿ ಸೀಬೆ ಮರದ ಕೆಳಗೆ ಕುಳಿತು ಜೇಬಿಂದ ಕವರ್ ಹೊರತೆಗೆದ. ಒಳಗೊಂದು ಲೆಟರ್ ಜೊತೆಗೊಂದು ಫೋಟೋ. ಅವನ ಮುಖದಲ್ಲೊಂದು ನಗು ಮೂಡಿ ಮರೆಯಾಯಿತು. ಆ ಫೋಟೋದಲ್ಲಿ ಇರುವವನೇ ಹರಿಣಿ ಪ್ರೀತಿಸಿದ ಹುಡುಗನಿರಬೇಕು. ಇಲ್ಲ, ಆದರೆ ಅವಳು ಯಾಕೆ ಹೀಗೆ ಫೋಟೋನ ಕದ್ದು ಮುಚ್ಚಿ ಇಡ್ತಾಳೆ? ಯಾರಿರಬಹುದು? ತಾನು ಎಲ್ಲೂ ನೋಡಿಲ್ಲ ಎಂದುಕೊಳ್ಳುತ್ತಲೇ ಕಾಗದ ಓದಿದ. ಅಕ್ಷರ ಅಷ್ಟೇನು ಅಂದವಾಗಿರಲಿಲ್ಲದಿದ್ದರೂ ಓದುವಂತಿತ್ತು. ಹರಿಣಿ ಬರೆದಿದ್ದಲ್ಲ ಅನಿಸಿತು. ಅವಳ ಕೈಬರಹ ಬಲ್ಲವನಾಗಿದ್ದ ಧನುಷ್. ಪ್ರೀತಿಯ ಹರಿ, ಆದಷ್ಟು ಬೇಗ ದಿನ ಸಿಗೋ ಜಾಗಕ್ಕೆ ಬಂದು ಬಿಡು, ಬೇಗ ವಾಪಸ್ ಬರೋಣ ನಿನ್ನವ ಎಂದಷ್ಟೇ ಇತ್ತು. ನಿರಾಸೆ ಆಯಿತು ಧನುಷ್ಗೆ. ಫೋಟೋವನ್ನು ದಿಟ್ಟಿಸಿ ಹಿಂದೆಲ್ಲಾದರೂ ಕಂಡ ನೆನಪುಂಟ ನೋಡುವ ಎಂದು. ಇಲ್ಲ, ಎಲ್ಲೂ ನೋಡಿಲ್ಲ. ತಲೆ ಚಚ್ಚಿಕೊಳ್ಳಬೇಕೆನ್ನಿಸಿದವನಿಗೆ ಅದೆಷ್ಟು ಹೊತ್ತು ಕುಳಿತನೋ ಕೊನೆಗೆ ಮನೆ ಕಡೆ ನಡೆದ. ಆಗಲೇ ಸಂಜೆಯಾಗಿತ್ತು. ಅಮ್ಮ ದೇವರಿಗೆ ದೀಪ ಹಚ್ಚುತ್ತಿದ್ದವರು ಧನುಷ್ನ ಸಪ್ಪೆ ಮುಖ ನೋಡಿ ಕಣ್ಣಲ್ಲೇ ಏನಾಯಿತು ಎಂದು ಕೇಳಿದರು. ಏನು ಹೇಳದೆ ಒಳ ಸೇರಿದ. ಮಗನ ಮನಸ್ಸು ಸರಿಯಿಲ್ಲವೆಂದು ತಾಯಿ ಮನ ಹೇಳಿತು. ಅಡುಗೆ ಮನೆಯಲ್ಲಿ ಚೇತನ ಧಾತ್ರಿ ಏನೋ ಮಾತಾಡುತ್ತಾ ಕುಳಿತಿದ್ದರು. ಚೇತು, ನೀರು ಎಂದವನ ಎದುರಿಗೆ ಧಾತ್ರಿ ನೀರಿನ ಲೋಟ ಹಿಡಿದು ನಿಂತಿದ್ದಳು. ಏನು ಹಾಗೆ ಇಲ್ಲವೆಂಬಂತೆ ನಕ್ಕವಳ ನಗು ಅವನಲ್ಲಿ ಸ್ವಲ್ಪ ನೆಮ್ಮದಿ ತಂದಿತು. ನೀರು ಕುಡಿದವನೇ ರೂಮ್ ಸೇರಿದ. ಧಾತ್ರಿ, ಏನಾಯಿತು ಅವನಿಗೆ? ಸರಿ ಇದ್ದ ಅಲ್ವಾ ಹಾಗೆಲ್ಲ? ಸ್ವಲ್ಪ ಕಾಫಿನಾದರೂ ಮಾಡಿಕೊಡ್ಬೇಕಿತ್ತು ಎನ್ನುತ್ತಲೇ ಅಡುಗೆ ಮನೆಗೆ ಹೊರಬಂದರು ಜಾನಕಮ್ಮ. ಸರಿ ಅತ್ತೆ ಎಂದು ಕಾಫಿ ಕಪ್ ಜೊತೆ ರೂಮ್ ಒಳಗೆ ಹೋದಳು. ಧನುಷ್ ಮಂಚದ ಮೇಲೆ ಬೋರಲಾಗಿ ಮಲಗಿದ್ದ. ಹತ್ತಿರ ಹೋಗಿ ಮೆಲ್ಲನೆ ಧನು ಎಂದಳು. ಪಕ್ಕನೆ ಹಿಂದೆ ತಿರುಗಿದ ಧಾತ್ರಿ ಕಾಫಿ ಅವನೆಡೆಗೆ ಹಿಡಿದಳು. ಬೇಡ, ನಾನು ಸ್ನಾನ ಮಾಡಿಕೊಂಡು ಎಂದವನೇ ಟವೆಲ್ ಹಿಡಿದು ಹೊರನಡೆದ. ರಾತ್ರಿ ಮಲಗುವಾಗಲೂ ಮೌನವಾಗಿ ಇದ್ದವನ ಗಮನಿಸಿದಳು ಧಾತ್ರಿ. ಏನೋ ಆಗಿದೆ, ಆದರೆ ಏನಿರಬಹುದು ಯೋಚಿಸುತ್ತಲೇ ಅವನೆಡೆಗೆ ಕಣ್ಣಾಯಿಸಿದಳು. ಲೋಕವೇ ತಲೆ ಮೇಲೆ ಬಿದ್ದಂತೆ ತಲೆ ಮೇಲೆ ಕೈ ಇಟ್ಟು ಮಲಗಿದ್ದವನ ನೋಡಿ ಯಾಕೋ ನಗು ಬಂದಂತವಳಿಗೆ. ಗಟ್ಟಿಯಾಗಿ ನಕ್ಕರೆ ಬೈಯುವನೆಂದು ಮುಸಿಮುಸಿ ನಕ್ಕಳು. ಹಾಗಿದ್ದು ಅವನ ಕೈಯಲ್ಲಿ ಸಿಕ್ಕಿಬಿದ್ದಳು. ಏನಾಯಿತು, ಯಾಕೆ ನಗೋದು? ಅವಳನ್ನೇ ದುರುಗುಟ್ಟಿ ನೋಡಿದ. ಏನಿಲ್ಲ, ಹೀಗೆ ಸುಮ್ಮನೆ ಮರೆಮಾಚಿದಳು. ಸುಮ್ ಸುಮ್ಮನೆ ನಗೋಕೆ ನಿನ್ಗೇನು ಹುಚ್ಚ? ಮುಖ ಸಿಂಡರಿಸಿದ. ಹಾಗೆ ಅನ್ಕೊಳ್ಳಿ ಎನ್ನುತ್ತಾ ಮುಸುಕೆಳೆದಳು. ತಲೆ ಕೆರೆದುಕೊಂಡ. ಛೇ, ಕೋಪ ಮಾಡಿಕೊಂಡಿದ್ದಾಳೆ ಅನ್ಕೊಂಡ್ರೆ ನಗ್ತಾಳೆ. ಈ ಹುಡುಗಿನ ಅರ್ಥ ಮಾಡಿಕೊಳ್ಳುವುದೇ ಕಷ್ಟ. ಈ ಕ್ಷಣ ಇದ್ದಂಗೆ ಇನ್ನೊಂದು ಕ್ಷಣ ಇರಲ್ಲ. ದೇವರೇ, ಏನಂತ ಸೃಷ್ಟಿ ಮಾಡಿದ್ಯಪ್ಪ. ಗೊಣಗಿ ಮುಸುಕೆಳೆದು ಮಲಗಿದ. ಹಾಯ್ ಚೇತು, ಧನು ಇಲ್ವಾ? ಬೆಳಿಗ್ಗೆ ಕಾಲೇಜಿಗೆ ಹೊರಟವಳ ತಡೆದಿತ್ತು ಧ್ವನಿ. ವರುಣ್ ಆಫೀಸ್ ಬ್ಯಾಗ್ ಹೆಗಲಿಗೇರಿಸಿಕೊಂಡು ನಿಂತಿದ್ದ. ಓ ನೀನಾ, ಬಾ, ಏನು ತುಂಬ ದಿನದ ಮೇಲೆ ನಮ್ಮ ನೆನಪಾಗಿದೆ ನೆನಪಾಗಿದೆ ವ್ಯಂಗ್ಯವಾಡಿದಳು. ಹಾಗೇನಿಲ್ಲ ಎನ್ನುತ್ತಾ ಸೋಫಾ ಮೇಲೆ ಕುಳಿತ. ಅಷ್ಟರಲ್ಲಿ ಧಾತ್ರಿ ಯಾರು ಚೇತು ಎನ್ನುತ್ತಾ ಅಡುಗೆ ಮನೆಯಿಂದ ಹೊರಬಂದಳು. ಹೋ ಅತ್ತಿಗೆ ಹೇಗಿದ್ದೀರಾ ಎಂದ ನಗುತ್ತಾ. ವರುಣ್, ನಾನು ಚೆನ್ನಾಗಿದ್ದೀನಿ, ನೀವು? ಮರು ಪ್ರಶ್ನಿಸಿದಳು. ಅತ್ತಿಗೆ ಧನು ಇಲ್ವಾ? ಸ್ನಾನ ಮಾಡ್ತಿದ್ದಾರೆ, ಕೂತ್ಕೊಳ್ಳಿ. ಅತ್ತಿಗೆ ನಾನು ಕಾಲೇಜ್ ಹೊರಟೆ, ಬಾಯ್ ಎಂದು ಅವಸರಿಸಿದಾಗಲೇ ವರುಣ್ ಅವಳೆಡೆ ನೋಡಿ, ಹಿರೇ ಇಷ್ಟು ಬೇಗ ಹೋಗಿ ಏನು ಮಾಡ್ತೀಯಾ? ಕಾಲೇಜಿನಲ್ಲಿ ಏನಾದರೂ ಕಸ ಗುಡ್ಸೋಕಿದ್ಯಾ? ಹ್ಞೂ ಇದೆ, ಬರ್ತೀಯಾ ನೀನು? ಕೋಪವಿತ್ತು ದನಿಯಲ್ಲಿ. ಇವತ್ತು ಒಂದಿನ ಗುಡಿಸ್ತೋದ್ರೆ ಕಾಲೇಜೇನು ಮುಳುಗೋಗಲ್ಲ ಬಿಡು, ಒಂದು ಅರ್ಧ ಗಂಟೆ ನಾನೇ ಡ್ರಾಪ್ ಮಾಡ್ತೀನಿ ಎಂದವನನ್ನು ದುರುಗುಟ್ಟಿ ನೋಡುತ್ತಾ, ಬೇಡಪ್ಪ ಮಹಾನುಭಾವ, ನಿನ್ನ ಡ್ರಾಪು ಬೇಡ, ನಾನು ಹಾಸ್ಪಿಟಲ್ ಸೇರೋದು ಬೇಡ ಎಂದಳು. ಇಬ್ಬರನ್ನು ತದೇಕ ಚಿತ್ತದಿಂದ ನೋಡುತ್ತಾ ನಿಂತಿದ್ದಳು ಧಾತ್ರಿ. ಅಯ್ಯೋ ಅತ್ತಿಗೆ, ಅವತ್ತೇನೋ ಫಸ್ಟ್ ಟೈಮ್ ಗಾಡಿ ಓಡಿಸಿದ್ದು ಹಾಗಾಯಿತು ಅಷ್ಟೇ. ಲೇ ಕಮಂಗಿ, ಅದಾದ ಮೇಲೆ ಎಷ್ಟು ಸಲ ಡ್ರಾಪ್ ಮಾಡಿದ್ದೆ ನಿನ್ನ ಎಂದ. ಸರಿಯಾಗಿದ್ದರೆ ನನಗೆ ಹೊರಡುವಾಗ ಕರಿ, ರೂಮ್ನಲ್ಲಿರ್ತೀನಿ, ಎಕ್ಸಾಮ್ ಇದೆ ಎಂದವಳೆ ರೂಮ್ ಕಡೆ ನಡೆದಳು. ಅವಳು ಹೋದ ಕಡೆಯೇ ನೋಡುತ್ತಾ ಕುಳಿತ. ಈ ಧನು ಸ್ನಾನಕ್ಕೆ ಹೋದರೆ ಅರ್ಧ ಗಂಟೆ ಬೇಕು ಅಲ್ವಾ ಅತ್ತಿಗೆ? ಅಲ್ಲೇನು ಸ್ನಾನ ಮಾಡ್ತಾನೋ ಇಲ್ಲ ಚಾಪೆ ಹಾಕೊಂಡು ಮಲಗ್ತಾನೋ? ಕೇಳುತ್ತಿದ್ದಂತೆ ಇಬ್ಬರು ನಗಲು ಪ್ರಾರಂಭಿಸಿದರು. ವರುಣ್ ಅವರೇ, ನಿಮ್ಮನ್ನು ಒಂದು ವಿಷಯ ಕೇಳ? ಕೇಳಿ ಅತ್ತಿಗೆ, ಆದರೆ ಈ ಅವರೇ ಇವರೇ ಎಲ್ಲ ಬೇಡ, ವರು ಅನ್ನಿ ಸಾಕು. ಅದು ಅವತ್ತು ಪಾರ್ಕಲ್ಲಿ ನೀವು ಹರಿಣಿ ಅಂತಿದ್ರಲ್ಲ, ಹೇಳೋ ಬೇಡವೋ ಎಂಬಂತೆ ತಡೆದು ತಡೆದು ಹೇಳಿದಳು. ವರುಣ್ ಈಗ ಗಂಭೀರನಾದ. ಅತ್ತಿಗೆ, ಅದು ಹರಿಣಿ. ಧನು ನಿಮಗೆ ಏನೋ ಹೇಳಲು ಹೋದವನನ್ನು ತಡೆದಳು ಧಾತ್ರಿ. ಹರಿಣಿ ನನಗೆ ಗೊತ್ತು, ಅವಳು ನಾನು ಹೈಸ್ಕೂಲ್ ಫ್ರೆಂಡು. ಆದರೆ ಧನು ಹರಿಣಿ ಸಂಬಂಧ ಮುಂದೆ ಹೇಳದೆ ಅವನ ಮುಖ ನೋಡಿದಳು. ಸ್ವಲ್ಪ ನಿರಾಳವಾದಂತೆ ಉಸಿರೆಳೆದು, ಹೌದಾ, ಹರಿಣಿ ಧನು ಅತ್ತೆ ಮಗಳು ಅಂದ. ಯಾಕೋ ಧಾತ್ರಿ ಎದೆಯಲ್ಲಿ ಮುಳ್ಳು ಚುಚ್ಚಿದಂತಾಯಿತು. ಧನು ಹರಿಣಿ ಏನಾದರೂ ಪ್ರೀತಿಸ್ತಿದ್ರಾ? ನೇರವಾಗಿ ಕೇಳಿದಳು. ಚೇಚೆ, ಹಾಗಿಲ್ಲ, ಏನೂ ಇಲ್ಲ ಅತ್ತಿಗೆ, ಅವರಿಬ್ಬರು ಒಳ್ಳೆ ಫ್ರೆಂಡ್ ಅಷ್ಟೇ. ನಮ್ಮ ಧನು ದೇವರಂಥವನು, ಅವನು ಯಾರಿಗೂ ಕೇಡು ಬಯಸಿದವನೇ ಅಲ್ಲ, ಹರಿಣಿಗೆ ಕೂಡ. ಆದರೆ ಅವಳೇ ಅವನ ಮಾತು ಕೇಳದೆ ಲೈಫ್ ಹಾಳು ಮಾಡಿಕೊಂಡ್ಲು ಪಾಪ. ಈಗಲೂ ಅವಳಿಗೋಸ್ಕರ ತುಂಬ ಸಫರ್ ಮಾಡ್ತಿದ್ದಾನೆ. ಅವನ ಬಗ್ಗೆ ಹೀಗೆಲ್ಲ ಯೋಚನೆ ಮಾಡಬೇಡಿ, ಅವನ ಪಡೆಯೋಕೆ ನೀವು ಪುಣ್ಯ ಮಾಡಿರಬೇಕು. ಹೌದು, ನಿಮಗೆ ಯಾಕೆ ಹಾಗೆ ಅನಿಸ್ತು? ಕಣ್ಣು ಕಿರಿದು ಮಾಡಿ ಕೇಳಿದ. ಅವನಿಗೆ ಧಾತ್ರಿ ಧನುಷ್ ಬಗ್ಗೆ ಅನುಮಾನ ಪಡುವಂತೆ ಅನಿಸಿತು.
ಅವರ ದಾಂಪತ್ಯದ ಮೇಲೆ ಹರಿಣಿಯ ಕರಿನೆರಳು ಬೀಳದಂತೆ ಎಚ್ಚರ ವಹಿಸುವುದು ತನ್ನ ಕರ್ತವ್ಯವೆಂದು ತಿಳಿದ. ಹಾಗೇನಿಲ್ಲ, ಹೀಗೆ ಕೇಳಿದೆ, ಹೋಗ್ಲಿ ಬಿಡಿ ಎನ್ನುತ್ತಿರುವಂತೆ ಧನುಷ್ ಸ್ನಾನ ಮುಗಿಸಿ ಒಳಬಂದ. ಓ ಬಂದ ಪುಣ್ಯಾತ್ಮ, ಹಲೋ, ಸ್ನಾನ ಮಾಡೋಕ್ಕಿಷ್ಟು ಹೊತ್ತಾ? ರಾತ್ರಿ ರೂಮಲ್ಲಿ ಏನು ಜಾಗರಣೆ ಮಾಡ್ತೀಯ ಮಾರಾಯ ಎನ್ನುತ್ತಾ ಕಣ್ಣೊಡೆದವನ ಬೆನ್ನಿಗೆ ಗುದ್ದಿದ ಧನುಷ್, ನೀನು ಮದುವೆ ಮಾಡ್ಕೋ ಗೊತ್ತಾಗುತ್ತೆ ಎಂದ. ನುಸುನಗುತ್ತಾ ಧಾತ್ರಿ ಏನು ಅರ್ಥವಾಗದವಳಂತೆ ಪಿಳಿ ಪಿಳಿ ನೋಡುತ್ತಾ ನಿಂತಿದ್ದಳು. ಹೌದು, ಇವತ್ತೇನು ಈ ಕಡೆ ಒಕ್ಕರಿಸಿದ್ದು? ತಲೆ ಒರೆಸುತ್ತಾ ಕೇಳಿದ. ಹ್ಞೂ, ಮರೆತೇ ಹೋಯಿತು. ಅಮ್ಮ ಹೇಳಿದ್ರು ಈ ಸಂಡೇ ನೀವಿಬ್ರು ಊಟಕ್ಕೆ ನಮ್ಮನೆಗೆ ಬರಬೇಕಂತೆ. ಅತ್ತಿಗೆ ಇವನ್ನ ಕರ್ಕೊಂಡು ಬರೋ ಜವಾಬ್ದಾರಿ ನಿಮ್ಮದು. ನಾನು ನಿನ್ನ ಹೊರಡ್ತೀನಿ. ಆ ಕಮಂಗೆ ಎಲ್ಲಿ ಡ್ರಾಪ್ ಮಾಡಿಲ್ಲ ಅಂದರೆ ನನ್ನ ಕೊಲೆ ಮಾಡ್ತಾಳೆ ಅಷ್ಟೆ. ಅತ್ತಿಗೆ ಅವಳನ್ನ ಕರೀರಿ ಎನ್ನುತ್ತಾ ತನ್ನ ಹೆಗಲಿಗೆ ಏರಿಸಿದ. ಅಷ್ಟರಲ್ಲಿ ಚೇತನ, ವರು ನಂಗೆ ಲೇಟಾಯಿತು, ನಾ ಹೊರಟೆ ಎನ್ನುತ್ತಾ ಹೊರಬಂದಳು. ಬಂದ? ಸರಿ, ನಂಗೂ ಲೇಟಾಯಿತು ಬಾ ಧನು, ಅತ್ತಿಗೆ ಬಾಯ್. ಅತ್ತೆಗೆ ನಾ ಬಂದಿದ್ದೆ ಹೇಳಿ ಎಂದವನೇ ಬೈಕ್ ಸ್ಟಾರ್ಟ್ ಮಾಡಿದ. ಚೇತನ ಏನೋ ಗೊಣಗುತ್ತಲೇ ಬೈಕೇರಿದಳು. ಇಬ್ಬರು ಏನೋ ಮಾತಾಡುತ್ತಾ ಧನು ಧಾತ್ರಿಗೆ ಬಾಯ್ ಹೇಳಿ ಹೊರಟರು. ಧಾತ್ರಿ, ಸ್ವಲ್ಪ ಕಾಫಿ ತಾರಮ್ಮ, ಯಾಕೋ ಬೆಳಗಿಂದ ತಲೆ ಸುತ್ತು, ಹಾಲಿನ ಪ್ಯಾಕೆಟ್ ಹಿಡಿದು ಒಳ ಬರುತ್ತಾ ಹೇಳಿದರು ಜಾನಕಮ್ಮ. ಧಾತ್ರಿ ಏನೂ ಹೇಳದೆ ಹಾಲಿನೊಂದಿಗೆ ಅಡುಗೆ ಮನೆ ಸೇರಿದರೆ ಧನು ತನ್ನ ಕೆಲಸದಲ್ಲಿ ನಿರತನಾದ. ಇಬ್ಬರ ನಡುವೆ ಶೀತಲ ಸಮರ ನಡೆದಿತ್ತು ಅವತ್ತಿಡಿ. ಚೇತು ಸ್ವಲ್ಪ ಸೀರೆ ಉಡ್ಸೋಕೆ ಹೆಲ್ಪ್ ಮಾಡೆ. ಧಾತ್ರಿ ಸೀರೆಯೊಂದಿಗೆ ಚೇತನ ರೂಮ್ಗೆ ಬಂದಳು. ಅಯ್ಯೋ ಅತ್ತಿಗೆ, ನನಗೆ ಸೀರೆ ಬಗ್ಗೆ ಏನೂ ಗೊತ್ತಿಲ್ಲ, ಅಣ್ಣನ ಕೇಳಿ ಚೆನ್ನಾಗಿ ಉಡಿಸ್ತಾನೆ, ನನಗೂ ಅವನೇ ಹೆಲ್ಪ್ ಮಾಡೋದು ಎನ್ನುತ್ತಾ ನಯವಾಗಿ ಜಾರಿಕೊಂಡಳು. ಸಪ್ಪೆ ಮುಖ ಮಾಡಿಕೊಂಡು ರೂಮಿಗೆ ವಾಪಸ್ ಆದವಳ ನಗುತ್ತಲೇ ಸ್ವಾಗತಿಸಿದ ಧನುಷ್. ಅವನಿಗೆ ಗೊತ್ತು ಅವಳಿಗೆ ಸೀರೆ ಉಡೋಕೆ ಬರಲ್ಲ ಅಂತ. ಊದಿಸಿಕೊಂಡು ಮಂಚದ ಮೇಲೆ ಕೂತವಳು ಓರೆ ಕಣ್ಣಲ್ಲೇ ಅವನೆಡೆ ನೋಡಿದಳು. ಕೇಳಲೋ ಬೇಡವೋ ಎಂದುಕೊಳ್ಳುತ್ತಲೇ ರೀ ರಾಗವೆಳೆದಳು. ಅವನಿಂದ ಹೆಲ್ಪ್ ಬೇಕಾದಾಗೆಲ್ಲ ಮುದ್ದಾಗಿ ರೀ ಅಂತಾನೆ ಕರೆಯೋಳು. ಇದು ಧನುಷ್ಗೂ ಗೊತ್ತು. ಇನ್ನೂ ರೆಡಿಯಾಗಿಲ್ವಾ? ವರು ಮನೆ ಏನು ಇಲ್ಲೇ ಇದೆಯಾ? ಒಂದು ಗಂಟೆ ದಾರಿ ಗಾಡಿಯಲ್ಲೋದ್ರೆ, ಬೇಗ ಬೇಗ ಎನ್ನುತ್ತಿದ್ದಂತೆ ಅವನ ಮುಂದೆ ಸೀರೆ ಹಿಡಿದು ನಿಂತವಳ ಕಣ್ಣಲ್ಲಿ ಅದಾಗಲೇ ಕಾವೇರಿ ಹರಿಯಲು ತವಕಿಸುತ್ತಿದ್ದಳು. ಧನುಷ್ಗೆ ಅವಳ ಕಣ್ಣೀರು ಎದೆಯಲ್ಲಿ ಚೂರಿ ಇರಿದಂತಾಯಿತು. ಛೇ, ಈ ಬೇತಾಳನ್ನ ಸ್ವಲ್ಪ ಗೋಳು ಉಯ್ಕೊಳ್ಳೋಣ ಅಂದರೆ ಇವಳಾಗಲೇ ಅಳೋಕೆ ಶುರು ಇಟ್ಟಿದ್ದಾಳೆ. ಹಿಂಗೆ ಬಿಟ್ಟರೆ ನಾನೇ ಸೋತು ಹೋಗೋದು ಗ್ಯಾರಂಟಿ ಎಂದು ಎಂದುಕೊಳ್ಳುತ್ತಾ ಮುಖದ ಮೇಲೆ ಬಾರದ ಗಾಂಭೀರ್ಯ ತುಂಬಿಕೊಳ್ಳುತ್ತಾ ಏನಾಯಿತು ಎಂದ.
ಎಷ್ಟೇ ಕೋಪದಲ್ಲಿ ಇರಬೇಕೆಂದುಕೊಂಡರೂ ಅವಳ ಮುಖ ಅವನಲ್ಲಿ ಮೃದು ಭಾವನೆ ಹುಟ್ಟು ಹಾಕಿಸುತ್ತಿತ್ತು. ಸೀರೆ ಮುದ್ದಾಗಿ ಪುಟ್ಟ ಮಗುವಂತೆ ಹೇಳಿದಳು. ಡ್ರೆಸ್ ಹಾಕೋಬೇಕೆಂದು ಹೇಳಿದ. ಅವನಿಗೆ ಗೊತ್ತು ಹೊರಗಡೆ ಹೋಗುವಾಗ ಡ್ರೆಸ್ ಹಾಕೊಳ್ಳೋಕೆ ಅಮ್ಮ ಬಿಡಲ್ಲ ಅಂತ. ಅಯ್ಯೋ ಅತ್ತೆ ಬೈತಾರೆ, ಸೀರೆಯನ್ನೇ ಹುಡ್ಕೊಬೇಕು ಅಂತ ಆಗಲೇ ಹೇಳಿ ದೇವಸ್ಥಾನಕ್ಕೆ ಹೋದರು ಎಂದಳು. ಮುಸಿ ಮುಸಿ ನಗುತ್ತಾ ಸರಿ ಇದೊಂದು ಸಲ ಸಹಾಯ ಮಾಡ್ತೀನಿ, ಮತ್ತೆ ಮತ್ತೆ ಕೇಳಬಾರ್ದು ಎನ್ನುತ್ತಾ ಸೀರೆ ಉಡಿಸಿದ. ಕಿತ್ತಳೆ ಬಣ್ಣದ ಸೀರೆಯಲ್ಲಿ ಮುದ್ದಾದ ಗೊಂಬೆ ಎಂದೇ ಕಂಗೊಳಿಸುತ್ತಿರುವ ಮಡದಿಯನ್ನು ಅಡಿಯಿಂದ ಮುಡಿಯವರೆಗೂ ನೋಡಿ ಹೊರಡೋಣ ಎಂದ. ಹ್ಞೂ ಎಂದವಳೇ ಚೇತು ಬಾಯ್ ಎನ್ನುತ್ತಾ ಬೈಕೇರಿ ಧನುಷ್ನ ಗಟ್ಟಿಯಾಗಿ ಹಿಡಿದು ಕುಳಿತಳು. ಒಂದು ಗಂಟೆ ಪಯಣದ ನಂತರ ವರುಣ್ ಮನೆ ಮುಂದೆ ನಿಂತಿದ್ದರು ಧಾತ್ರಿ ಧನುಷ್. ದೊಡ್ಡದಾದ ಮನೆ, ಎದುರು ಹೂವಿನ ತೋಟ ನಳನಳಿಸುತ್ತಿತ್ತು. ಯಾರೋ ಹೆಂಗಸು ಹೂಗಿಡಗಳಿಗೆ ನೀರು ಹಾಕುತ್ತಿದ್ದವರು ಬೈಕ್ ನಿಂತ ಶಬ್ದಕ್ಕೆ ಪೈಪ್ ಅಲ್ಲೇ ಬಿಸಾಕಿ ಧನು ಬಾಪ ವರು, ಧನು ಬಂದ ಬಾಮ್ಮ ಎಂದವರೇ ಕೈ ತೊಳೆದು ಸೀರೆ ಸೆರಗಿನ ಹೊರೆಸುತ್ತಾ ಅವರೆಡೆಗೆ ಬಂದರು. ಧಾತ್ರಿ ನಗುತ್ತಲೇ ಬೈಕಿಂದ ಇಳಿದವಳು ಗಂಡನ ಹಿಂದೆ ನಡೆಯುತ್ತಲೇ ಕಾಲಿಗೆ ಸೀರೆ ತೊಡರಿ ಮುಗ್ಗರಿಸಿದವಳ ತೋಳನ್ನು ಗಟ್ಟಿಯಾಗಿ ಹಿಡಿದ. ಅವನ ಹಿಡಿತಕ್ಕೆ ಅವಳ ತೋಳಲ್ಲಿ ಕೆಂಪಂಡರಿಸಿತು. ನೋವಲ್ಲೇ ಮುಖ ಹಿಂಡುತ್ತಾ ಅವನ ಮುಖ ನೋಡಿದಳು. ನಿಧಾನ ಪುಟ್ಟ, ಮೆಲುವಾಗಿ ಹೇಳಿದ. ಅವನುಸಿರು ಅವಳ ಕೆನ್ನೆಗಳಲ್ಲಿ ಓಕುಳಿಯಾಡಿಸಿತು. ಅವನೇ ಅವಳ ಮೇಲೆ ಮುನಿಸಿಕೊಳ್ಳೋ ನಟನೆ ಮಾಡಿದ್ರು ಅವಳೊಂದು ನೋವಿಗೆ ಕರಗುತ್ತಿದ್ದ. ನಿಧಾನಮ್ಮ, ಸೀರೆ ಉಟ್ಟು ಅಭ್ಯಾಸ ಇಲ್ವ ನಗುತ್ತಾ ಕೇಳಿದರು ವರುಣ್ನ ಅಮ್ಮ ಶಾಂತಲ. ಹ್ಞೂ ಎಂದಷ್ಟೇ ಹೇಳಿ ನಕ್ಕಳು. ಬನ್ನಿ ಬನ್ನಿ ಅತ್ತಿಗೆ, ಚೇತು ಬಂದಿಲ್ವಾ? ವರುಣ್ ನಗುತ್ತಲೇ ಕೇಳಿದ. ಇಲ್ಲ ವರು, ಅವಳಿಗೆ ಎಕ್ಸಾಮ್ ಇದೆಯಂತೆ ಎಂದಳು. ವರುಣ್ ಮುಖ ಸ್ವಲ್ಪ ಬಾಡಿರುವುದು ಗಮನಿಸಿದಳು ಧಾತ್ರಿ. ಒಳ ಬಂದವರಿಗೆ ಜ್ಯೂಸ್ ಕೊಟ್ಟು ಅದು ಇದು ಹರಟುತ್ತಾ ಕುಳಿತರು ಧನುಷ್, ವರುಣ್, ಧಾತ್ರಿ. ಅಡುಗೆ ಮನೆಯಲ್ಲಿ ಶಾಂತಲಾರವರಿಗೆ ಅಡುಗೆಯಲ್ಲಿ ಹೆಲ್ಪ್ ಮಾಡಲು ಹೋದಳು. ಮಾತಿನ ಮಧ್ಯೆ ಧನುಷ್ ವಿಷಯ ಬರುತ್ತಲೇ ಕಿವಿ ನೆಟ್ಟಗಾಗಿಸಿದಳು. ಅವಳಿಗೀಗ ಅವನ ವಿಷಯ ಕೇಳೋದಂದ್ರೆ ಏನೋ ಖುಷಿ. ತನ್ನ ಗಂಡನ ಬೇರೆಯವರು ಹೊಗಳುವುದು ಕೇಳೋಕೆ ಯಾವ ಹೆಣ್ಣಿಗೆ ತಾನೇ ಖುಷಿ ಇರಲ್ಲ. ಧಾತ್ರಿ, ಊಟ ರೆಡಿ ಇದೆ, ಧನುನ ವರುಣ ಕರೆದು ಬಿಡು, ತೋಟದಲ್ಲಿರಬೇಕು, ನನಗೆ ಕಾಲ್ನೋವಮ್ಮ, ನೀನು ಕೂತ್ಕೋ ಎಂದಾಗ.
ಸರಿ ಅಮ್ಮ ಎನ್ನುತ್ತಾ ಇಬ್ಬರನ್ನು ಕರೆಯಲು ತೋಟದ ಕಡೆ ನಡೆದಳು. ಇಬ್ಬರು ತೆಂಗಿನ ಮರದ ಕೆಳಗೆ ಎರಡು ಕುರ್ಚಿಯಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಬಿಳಿ ಶರ್ಟ್ ಕಪ್ಪು ಪ್ಯಾಂಟಲ್ಲಿ ಮುದ್ದಾಗಿ ಕಾಣುತ್ತಿದ್ದವನನ್ನು ಕ್ಷಣಕಾಲ ಹಾಗೆ ನೋಡುತ್ತಾ ನಿಂತಳು. ಆಗಲೇ ಧನುಷ್ ಪಕ್ಕದಲ್ಲೇ ತೆಂಗಿನಕಾಯೊಂದು ಬಿದ್ದಿತು. ಸ್ವಲ್ಪ ಆಚೆ ಈಚೆ ಆಗಿದ್ರೂ ಅವನ ತಲೆಯ ಮೇಲೆ ಬೀಳುವುದರಲ್ಲಿತ್ತು. ಧನು ಎನ್ನುತ್ತಾ ತನ್ನ ಎರಡು ಕಣ್ಣು ಕಿವಿಗಳನ್ನು ಮುಚ್ಚಿದಳು. ಅಚಾನಕ್ಕಾಗಿ ಆದ ಸದ್ದಿಗೆ ತಿರುಗಿ ನೋಡಿದವರಿಗೆ ಹೆದರುತ್ತಾ ನಿಂತ ಧಾತ್ರಿ ಕಾಣುತ್ತಲೇ ಧನುಷ್ ಉಸಿರು ಬಿಗಿ ಹಿಡಿದು ಧಾತ್ರಿ ಎನ್ನುತ್ತಾ ಅವಳತ್ತ ಓಡಿದ. ಧಾತ್ರಿ ಹೆದರಬೇಡ, ನೋಡು ನಂಗೇನೂ ಆಗಿಲ್ಲ ಪುಟ್ಟ ಎಂದು ಧಾತ್ರಿಯ ಎರಡು ಭುಜಗಳನ್ನು ಹಿಡಿದು ಅಲುಗಾಡಿಸಿದ. ಒಂದು ಕ್ಷಣ ಧಾತ್ರಿ ಧನುಷ್ನೇ ನೋಡಿ, ಧನು ನಿಂಗೇನೂ ಆಗಿಲ್ವಾ? ಅದು ತೆಂಗಿನಕಾಯಿ ತಲೆ ಮೇಲೆ ತಡವರಿಸಿದಳು. ನಂಗೇನೂ ಆಗಿಲ್ಲ ಬೇತಾಳ ನೋಡು ಎನ್ನುತ್ತಿರುವಾಗಲೇ ವರುಣ್, ಅತ್ತಿಗೆ ಅವನಿಗೆ ಏನೂ ಆಗಿಲ್ಲ, ಹೆದರಬೇಡಿ, ಇದೆಲ್ಲ ಅವನಿಗೆ ಕಾಮನ್, ನಿಮಗಿದ್ದೆಲ್ಲ ವಸ್ತು ಅಷ್ಟೇ ಬಿಡಿ, ಊಟಕ್ಕೆ ರೆಡಿನಾ? ಅವಳಿಗೆ ಧೈರ್ಯ ತುಂಬಿದ. ಅಮ್ಮ ಕರೀತಿದ್ದಾರೆ, ಭಯದಿಂದ ಇನ್ನೂ ಹೊರ ಬಂದಿರಲಿಲ್ಲ. ಧನು ನೀನು ತುಂಬ ಲಕ್ಕಿ ಮಾರಾಯ, ಎಲ್ಲಿ ಹುಡುಕಿದೀಯಪ್ಪ ಇವರನ್ನ ಹುಬ್ಬೇರಿಸಿ ನಗುತ್ತಾ ಹೇಳಿದ. ಧನುಷ್ ನಗುತ್ತಾ ಧಾತ್ರಿ ಕಡೆ ನೋಡಿದ. ಧಾತ್ರಿ ನಾಚಿ ತಲೆ ತಗ್ಗಿಸಿದಳು. ಸರಿ ನಡೀರಿ, ಊಟ ತಣ್ಣಗಾದರೆ ಚೆನ್ನಾಗಿರಲ್ಲ ಎನ್ನುತ್ತಾ ಮೂವರು ಮನೆ ಕಡೆ ನಡೆದರು. ಊಟ ಮುಗಿಸಿ ಧಾತ್ರಿ ನಾನು ಮನೆ ನೋಡಿ ಬರ್ತೀನಿ ಎಂದು ಮೆಟ್ಟಿಲೆತ್ತಿದಳು. ಧನು ವರುಣ್ ಮಾತಲ್ಲಿ ಮುಳುಗಿದ್ದರೆ ಶಾಂತಲಾ ಸುಸ್ತೆಂದು ಮಲಗಿದ್ದರು. ಮನೆಯೆಲ್ಲ ಸುತ್ತಾಡಿ ವರುಣ್ ರೂಮ್ ಒಳಗೆ ಹೋದಳು. ವಿಶಾಲವಾದ ರೂಮ್, ಮಂಚದ ಪಕ್ಕ ಒಂದು ಟೇಬಲ್, ಅದರ ಮೇಲೊಂದು ಫೋಟೋ. ಅರೆಕ್ಷಣ ನೋಡಿದವಳು ಅರೆ ಇವರನ್ನೆಲ್ಲೋ ನೋಡಿದ್ದೀನಲ್ಲ ಎಂದುಕೊಳ್ಳುತ್ತಿರುವಾಗಲೇ ಕೆಳಗಿಂದ ಧನುಷ್ ಧಾತ್ರಿ ಎಂದು ಕರೆದ. ಹಾ ಬಂದೆ ಎಂದವಳೇ ಕೆಳಗೋಡಿದಳು. ಶಾಂತಲಾರವರು ಕಾಫಿ ಹಿಡಿದು ನಿಂತಿದ್ದರೆ ಇದನ್ನು ಸೋಫಾ ಮೇಲೆ ಕುಳಿತು ಕಾಫಿ ಹೀರುತ್ತಿದ್ದರು. ಬಾಮ್ಮ ಕಾಫಿ ಕುಡಿ ಎಂದು ಕಾಫಿ ಕುಡಿದು ಇಬ್ಬರು ಹೊರಟಾಗ ಶಾಂತಲಾರವರು ಅರಿಶಿಣ ಕುಂಕುಮದ ಜೊತೆಯೊಂದು ಸೀರೆ ಉಡುಗೊರೆ ಕೊಟ್ಟರು. ಆಗಾಗ ಬರ್ತೀರಮ್ಮ, ಧನುಷ್ ಕರ್ಕೊಂಡು ಬಾರ್ಪ ಎಂದು ಕಣ್ಣೊರೆಸಿಕೊಂಡರು. ಅವರ ಕಣ್ಣೀರು ಅವಳ ಮನವನ್ನು ತಲ್ಲಣಿಸಿತು. ಅವಳನ್ನಪ್ಪಿ ಅತ್ತರು. ಮೌನವಾಗಿ ಬೈಕೋಡಿಸುತ್ತಿದ್ದ ಧನುಷ್. ಧಾತ್ರಿ ಕೂಡ ಯಾವುದೋ ಗಮನವಾದ ವಿಚಾರ ಯೋಚಿಸುತ್ತಿರುವುದರಲ್ಲಿ ಮಗ್ನಳಾಗಿದ್ದಳು.
ಅದೇ ಸಮಯಕ್ಕೆ ಗಕ್ಕನೆ ಕಾರೊಂದು ಅವರ ಮುಂದೆ ಅಡ್ಡ ಬಂದಿತು. ಸಡನ್ ಬ್ರೇಕ್ಗೆ ಧಾತ್ರಿ ಗಟ್ಟಿಯಾಗಿ ಧನುಷ್ನ ಭುಜವಿಡಿದರೆ ಧನುಷ್ ಕಾರಿನವರಿಗೆ ಬೈಯುತ್ತಾ ಒಂದು ಕೈಯಲ್ಲಿ ತನ್ನವಳು ಬೀಳದಂತೆ ಹಿಡಿದಿದ್ದ. ಆಗಲೇ ಕಾರ್ ಸೈಡ್ಗೆ ಹಾಕಿ ವ್ಯಕ್ತಿಯೊಬ್ಬ ಇವರತ್ತ ಬಂದವನೇ ಧಾತ್ರಿ ಎನ್ನುತ್ತಾ ಅವಳೆದುರು ನಿಂತ. ಧಾತ್ರಿ ಕಣ್ಣೆತ್ತಿ ನೋಡಿದಳು. ಎದುರಿಗಿರುವ ವ್ಯಕ್ತಿ ಪರಿಚಿತನೇ, ಸೂರಜ್. ಅವಳು ಪರಿಚಯದ ನಗುನಕ್ಕು, ಹೇಗಿದ್ದೀಯೋ, ನಿನ್ನ ನೋಡಿ ಇಷ್ಟು ದಿನ ಆಯಿತು ಎಂದಳು ಖುಷಿಯಿಂದ. ಚೆನ್ನಾಗಿದ್ದೀನಿ, ನೀನು? ಯಾರಿಗೂ ಹೇಳದೆ ಬೇಗ ಮದುವೆ ಮಾಡಿಕೊಂಡ್ರೆ ನಾವೇ ನಮ್ಮ ಮಾಡೋಕ್ಕಾಗುತ್ತೆ ಅಪೇಕ್ಷಿಸಿದ. ಸಾರಿ, ಅವಸರದಲ್ಲಾಯಿತು. ಇವರೇ ನಮ್ಮ ಯಜಮಾನ್ರು ಧನುಷ್ ಅಂತ. ಧನು, ಇವನು ನನ್ನ ಕಾಲೇಜ್ ಫ್ರೆಂಡ್ ಸೂರಜ್ ಅಂತ. ಇಬ್ಬರು ಕೈ ಕುಲುಕಿಸಿದರು. ಏನೇ ಸೀರೆ ಎಲ್ಲ ಉಡೋಕೆ ಸ್ಟಾರ್ಟ್ ಮಾಡಿದ್ಯಾ ಎನ್ನುತ್ತಾ ಸೀರೆ ಸೆರಗಿನ ತುದಿ ಹಿಡಿದು ಗಾಳಿಗೆ ತೇಲಿಸುತ್ತಾ ಹೇಳಿದ. ಧನುಷ್ಗೆ ಉರಿದೋಗಿತ್ತು. ಮುಖ ಗಂಟಾಕಿದ. ಧಾತ್ರಿಗೆ ಸೂರಜ್ ವರ್ತನೆ ಕಸಿವಿಸಿ ಎನಿಸಿತು. ಧನುಷ್ ಮುಖ ನೋಡಿದಳು. ಅವನ ಮುಖವಾಗಲೇ ಕೋಪದಿಂದ ದುಮುಗುಡುತ್ತಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.